ಅತಿಥಿಗಳಿಗೊಂದು ಭಾಷಣ. ಗೌರವಾನ್ವಿತ ಮುಖ್ಯ ಶಿಕ್ಷಕರೇ, ಪ್ರಾಂಶುಪಾಲರೇ, ಶಿಕ್ಷಕ ಸಿಬ್ಬಂದಿಯವರೇ, ಪೋಷಕರೇ ಮತ್ತು ನನ್ನ ಪ್ರೀತಿ ಪಾತ್ರ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಹೃದಯಪೂರ್ವಕ ನಮಸ್ಕಾರ. ನಾನು ಇಂದು ಇಲ್ಲಿ ನಿಮ್ಮೆಲ್ಲರೊಂದಿಗೆ ಮಾತನಾಡಲು ಬಹಳ ಸಂತೋಷ ಪಡುವೆ. ವಿಶೇಷವಾಗಿ ಇಂತಹ ಪವಿತ್ರ ದಿನವಾದ ಸ್ವಾತಂತ್ರ್ಯ ದಿನಾಚರಣೆ ಸಂದರ್ಭದಲ್ಲಿ ನಾನಿಲ್ಲಿ ಆಹ್ವಾನಿತ ಅತಿಥಿಯಾಗಿ ಬಂದಿರುವುದು ನನ್ನ ಪಾಲಿಗೆ ಹೆಮ್ಮೆಯ ವಿಷಯವಾಗಿದೆ. ಸ್ವಾತಂತ್ರ್ಯ ಎಂದರೇನು? ಅದನ್ನು ಹೇಳುವುದು ಸರಳವಾದ ಮಾತು ಆಗಬಹುದು. ಆದರೆ ಸ್ವಾತಂತ್ರ್ಯವು ಒಂದು ಭಾವನೆ, ಒಂದು ತ್ಯಾಗದ ಕಥೆ, ಒಂದು ಹೋರಾಟದ ಇತಿಹಾಸ. ಆಗಸ್ಟ್ 15, 1947 ಈ ದಿನ ನಮಗೆ ಭೌತಿಕವಾಗಿ ಸ್ವಾತಂತ್ರ್ಯ ಬಂದ ದಿನ. ಆದರೆ ಈ ದಿನದ ಹಿಂದೆ ಇರುವುದು 200 ವರ್ಷಗಳ ನೊಂದ ಬದುಕು, ಸಾವಿರಾರು ಹೋರಾಟಗಾರರ ತ್ಯಾಗ, ಲಕ್ಷಾಂತರ ಜನರ ಕನಸು. ನಾವು ಗಾಂಧೀಜಿಯ ಅಹಿಂಸಾತ್ಮಕ ಹೋರಾಟ, ನೆಹರೂಜಿ, ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್ ರಂತಹ ಧೈರ್ಯವಂತರ ಸಾಹಸಗಳನ್ನು ಮರೆಯಬಾರದು. ಸ್ವಾತಂತ್ರ್ಯ ಒಂದು ವ್ಯಕ್ತಿಯ ಸಾಧನೆಯಲ್ಲ, ಇದು ಸಾವಿರಾರು ಜನರ ಶ್ರಮದ ಸಂಕೇತ. ವಿದ್ಯಾರ್ಥಿಗಳೇ, ನೀವು ನಾಳೆಯ ಭಾರತ. ಪ್ರಿಯ ವಿದ್ಯಾರ್ಥಿಗಳೇ, ನೀವು ನಮ್ಮ ದೇಶದ ಭವಿಷ್ಯ. ನಿಮ್ಮಲ್ಲಿ ಇದೆ ಭಾರತ ಅಭಿವೃದ್ಧಿಯಾಗಬೇಕಾದ ಭರವಸೆ. ನೀವು ಓದುವ ಒಬ್ಬೊಬ್ಬ ವಿದ್ಯಾರ್ಥಿಯು ದೇಶದ ಮುಂದಿನ ಡಾಕ್ಟರ್, ವಿಜ್ಞಾನಿ, ನಾಯಕ, ಉದ್ಯಮಿ, ಶಿಕ್ಷಕ ಅಥವಾ ಯೋಧ. ನೀವು ಇಂದು ಉತ್ತಮವಾಗಿ ಓದಿದರೆ ನಾಳೆ ಉತ್ತಮ ದೇಶ ನಿರ್ಮಾಣವಾಗುತ್ತದೆ. ಸ್ವಾತಂತ್ರ್ಯ ದಿನ ನಿಮಗೆ ಕೇವಲ ಕಾರ್ಯಕ್ರಮವಲ್ಲ, ಅದು ಆತ್ಮ ಪರಿಶೀಲನೆಯ ದಿನ. ನಾನು ನಾಡಿಗೆ ಏನು ಕೊಟ್ಟಿದ್ದೇನೆ? ನಾನು ಬದಲಾವಣೆಗೆ ಹೇಗೆ ಮೊದಲ ಹೆಜ್ಜೆ ಇಟ್ಟಿದ್ದೇನೆ? ನಾನು ಸತ್ಯದ ಹಾದಿಯಲ್ಲಿ ನಡೆಯುತ್ತಿದ್ದೇನಾ ಎಂಬ ಪ್ರಶ್ನೆಗಳನ್ನು ನಾವು ನಮಗೆ ಕೇಳಿಕೊಳ್ಳಬೇಕು.
ಸ್ವಾತಂತ್ರ್ಯ ಎಂದರೆ ಕೇವಲ ಹಕ್ಕುಗಳನ್ನು ಆನಂದಿಸುವುದು ಅಲ್ಲ, ಅದು ಕರ್ತವ್ಯಗಳನ್ನು ನೆನಪಿಸುವುದು. ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳುವುದು, ಬೆಳೆಸುವುದು ಮತ್ತು ಹೊಸ ತಲೆಮಾರಿಗೆ ಪಾಠವಾಗಿ ಕೊಡುವುದು ನಮ್ಮ ಜವಾಬ್ದಾರಿ. ನಮ್ಮ ನಾಡನ್ನು ನಾವು ಎಷ್ಟು ಪ್ರೀತಿಸುತ್ತೇವೋ ಅಷ್ಟೇ ಭರವಸೆಯಿಂದ ನಮ್ಮನ್ನು ನಾಡು ಬೆಳೆಸುತ್ತದೆ. ಪ್ರತಿಯೊಬ್ಬರೂ ತಾವು ತಾವು ಇದ್ದ ಸ್ಥಳದಲ್ಲಿ ಪ್ರಾಮಾಣಿಕರಾಗಿದ್ದರೆ ನಮ್ಮ ದೇಶ ಅತ್ಯುತ್ತಮ ರಾಷ್ಟ್ರವಾಗುವುದು ಖಚಿತ. ಇಂದು ಈ ಸಂದರ್ಭದಲ್ಲಿ ನಮ್ಮೆಲ್ಲರ ಪ್ರತಿಜ್ಞೆ ಏನೆಂದರೆ, ದೇಶವನ್ನು ಪ್ರೀತಿಸೋಣ, ಕಾಪಾಡೋಣ ಮತ್ತು ಅಭಿವೃದ್ಧಿಪಡಿಸೋಣ. ಸ್ವಾತಂತ್ರ್ಯ ಹೋರಾಟಗಾರರ ಕನಸುಗಳನ್ನು ನನಸಾಗಿಸುವ ಹೊಣೆಗಾರಿಕೆ ನಮ್ಮ ಪ್ರತಿಯೊಬ್ಬರ ಮೇಲಿದೆ. ನನ್ನ ಭಾಷಣವನ್ನು ಇಲ್ಲಿಯೇ ಮುಗಿಸುತ್ತಾ ಎಲ್ಲರಿಗೂ ಮತ್ತೊಮ್ಮೆ ಸ್ವಾತಂತ್ರ್ಯ ದಿನದ ಹಾರ್ದಿಕ ಶುಭಾಶಯಗಳು. ಜೈ ಹಿಂದ್, ಭಾರತ್ ಮಾತಾ ಕಿ ಜೈ. ಧನ್ಯವಾದಗಳು.